ಎಂತಹ ದೊಡ್ಡ ಕಲಾವಿದರು, ಎಂತೆಂತಹ ದೊಡ್ಡ ಕಲಾವಿದರು, ಸುದೀಪ್ ಸರು, ದರ್ಶನ್ ಸರು, ಏನು ನೀವು ಅಲ್ಲಿ ನಾಗಾರ್ಜುನ ಅವ್ರು ನೋಡಿ, ನಾನಿ ನೋಡಿ, ಸಲ್ಮಾನ್ ಖಾನ್ ನೋಡಿ, ಶಾರುಖ್ ಖಾನ್, ಎಲ್ಲರೂ ಪ್ರಮೋಷನ್ ಮಾಡ್ತಾರೆ, ಪ್ರಮೋಷನ್ಗೆ ಬರ್ತಾರೆ. ಆ ರಶ್ಮಿಕಾ ಮಂದಣ್ಣ ಅನ್ನೋ ಹುಡುಗಿ ಸಿನಿಮಾ ಪ್ರಮೋಷನ್ಗೆ ಕಾಲು ಫ್ರ್ಯಾಕ್ಚರ್ ಆಗಿದ್ರು ಬಂದು ಪ್ರಮೋಷನ್ ಮಾಡ್ತಾರೆ. ಈ ಥರದ ಕಾಲ ಇದು. ಈ ಕಾಲಘಟ್ಟದಲ್ಲಿ ನೀವು 2 ದಿನ ಫ್ರೀ ಮಾಡ್ಕೊಂಡು ಬರ್ಬೋದಾಗಿತ್ತು, 3 ದಿನ. ನಾನು ಕೇಳಿದಷ್ಟೇ, ನಿಮ್ಮ ಫ್ರೀ ಟೈಮ್ ಕೊಡಿ ಎಂದೆ. ಅದನ್ನು ನೀವು ಮಾಡಲಿಲ್ಲ ಅನ್ನೋ ತಪ್ಪು ಯಾಕೆ? ಅಂಥದ್ದೇನಾಗಿದೆ ನಮ್ಮಿಂದ? ನಮ್ಮಿಂದ ಅಗೌರವ ಆಗಿದೆಯಾ? ನಮ್ಮಿಂದ ನೋವಾಗಿದೆಯಾ? ನಮ್ಮಿಂದ ಏನೋ ಸಂಭಾವನೆ ಬಂದಿಲ್ವಾ? ಆಗಿರೋದಾದ್ರೂ ಏನು? ಈ ಪ್ರಶ್ನೆಗೆ ನನಗೆ ಉತ್ತರ ಬೇಕು. ಈಗ ಪ್ರೇಕ್ಷಕರು ಕೇಳ್ತಾ ಇದ್ದಾರೆ ಈ ಪ್ರಶ್ನೆ, ಏನು ಮಾಡಿದ್ರಿ, ಯಾಕೆ ಬರ್ತಾ ಇಲ್ಲ? ಆ ಸ್ಪಷ್ಟನೆಯನ್ನು Rachitha Ram ಅವರು ಚೇಂಬರ್ಗೆ ಬಂದು ಕೊಡಬೇಕು ಎಲ್ಲ ಮಾಧ್ಯಮಗಳ ಮುಂದೆ. ಅದು ಬಂದು ಅವರು ಸಾರಿ ಕೇಳಬೇಕು ಅಂತ ನಾನು ಕೇಳಿದೆ. ಅವ್ರು ಸಾರಿ ಕೇಳೋ ಅಗತ್ಯನೂ ಇಲ್ಲ, ನಾವು ಬ್ಯಾನ್ ಮಾಡಿ ಅನ್ನೋ ಅಗತ್ಯನೂ ಇಲ್ಲ, ನಾವು ಆ ಪದನೂ ಯೂಸ್ ಮಾಡಲ್ಲ. ಆ್ಯಕ್ಚುಲಿ ಕಠಿಣ ಕ್ರಮ ತಗೊಳ್ಳಿ ಅಂದರೆ ಇನ್ಮೇಲೆ ಈ ಥರದ್ದು ಯಾರಿಗೂ ಆಗಬಾರ್ದು. ಇನ್ಮೇಲೆ ಚೇಂಬರೇ ಒಂದು ರೂಲ್
ಅನ್ನದ ಸಾಂಬಾರ್ ರುಚಿನೇ ಬೇರೆ, ಇಡ್ಲಿ ಸಾಂಬಾರ್ ರುಚಿನೇ ಬೇರೆ. ಇರೋ ಒಂದೇ ಸಾಂಬಾರ್ ಪೌಡ್ರಲ್ಲಿ ಎರಡೂ ಮಾಡೋಕ್ಕಾಗತ್ತಾ? ಆನ್ಸರ್ ಮಾಡಿ, ಪ್ರೈಸ್ ಗೆಲ್ಲಿ.
ಆನ್ಸರ್ ಮಾಡಲು ಕರೆ ಮಾಡಿ.
ಹೊರಡಿಸ್ಬೇಕು ಅಂತ ನಾವು ಒಂದು ಆರ್ಟಿಸ್ಟ್ ಅಗ್ರಿಮೆಂಟ್ ಅನ್ನೋದನ್ನು ಚೇಂಬರೇ ಕೊಡಬೇಕು. ಅದಕ್ಕೆ ಪ್ರತಿಯೊಬ್ಬ ಆರ್ಟಿಸ್ಟ್ ಸೈನ್ ಹಾಕಬೇಕು. ಆ ಥರದ್ದೊಂದು ಮನವಿ ಮಾಡಿದ್ದೀನಿ. ಅವ್ರ ಮೇಲೆ ಕಠಿಣ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀನಿ. ಸೊ ಹಾಗಾಗಿ ಇದಕ್ಕೆ ಆ ಸ್ಪಷ್ಟನೆ ನೀಡಬೇಕು.
ಕಠಿಣ ಕ್ರಮ ಅಂದ್ರೆ ನಿಮ್ಮ ಪ್ರಕಾರ ಈಗ ಏನು ಕಠಿಣ ಕ್ರಮ ತಗೊಳ್ಕೊಳ್ಬೇಕು ಅಂತ?
ಕಠಿಣ ಕ್ರಮ ಅಂತಂದರೆ ಈಗ ಇನ್ನು ಮೇಲೆ ಯಾವ ಸಿನಿಮಾಗಳಿಗೂ ನೀವು ಅಗ್ರಿಮೆಂಟ್ ಸೈನ್ ಮಾಡದೆ ಮಾಡಬಾರ್ದು ಅನ್ನೋದು ಮೇಜರ್ ನಂದು. ಯಾಕೆಂದರೆ ನಾನು ಅಗ್ರಿಮೆಂಟ್ ಕಳಿಸಿದಾಗ Rachitha Ram ಅವ್ರು ಏನು ಸರ್ ನೀವು ನಾವೆಲ್ಲ ಅಗ್ರಿಮೆಂಟ್ ಮಾಡ್ಕೊಂಡು ಕೆಲಸ ಮಾಡಬೇಕಾ? ನಾವು ಯಾವತ್ತೂ ಮಾಡಿಲ್ಲ ಸರ್, ನಾವೆಲ್ಲ ಹ್ಯೂಮನ್ ಬೀಯಿಂಗ್ಸ್, ಒಳ್ಳೆ ಹ್ಯುಮ್ಯಾನಿಟಿ ಇರೋರು, ನಮ್ಗೆ ಅಗ್ರಿಮೆಂಟ್ ಏನು ಬೇಡ, ನಮ್ಮ ಮಾತು ಮೇಲೆ ನಮಗೆ ಜ್ಞಾನ ಇದೆ sir, don't worry sir ಅಂತ ಅಗ್ರಿಮೆಂಟ್ ಸೈನ್ ಮಾಡಿಲ್ಲ. ಬೇಕಾದ್ರೆ ಆ ಸೈನ್ ಮಾಡಿದ್ರು ಅಗ್ರಿಮೆಂಟ್ನೂ ಕಳಿಸ್ತೀನಿ, ಅದು ಯಾವತ್ತು ಕಳಿಸಿದ್ದೆ ಅಂತಲೂ ಕಳಿಸ್ತೀನಿ. ಸೊ ಈ ಥರದ ಹ್ಯುಮ್ಯಾನಿಟೇರಿಯನ್ ಮಾತುಗಳನ್ನು ಆಡಿ ಇವತ್ತು ನಾನು ನಿಜವಾಗ್ಲೂ ಸಂಕಷ್ಟದಲ್ಲಿದ್ದೆ. ಒಬ್ಬ ಡೈರೆಕ್ಟರ್ ಆಗಿ ನಾನು ಅಷ್ಟು ರಿಕ್ವೆಸ್ಟ್ ಮಾಡಿದ್ದೀನಿ, ಏನಾದರೂ ನಮ್ಗೆ ಗೊತ್ತಿಲ್ಲದೆ ತಪ್ಪುಗಳಾಗಿದ್ದರೆ ಆ ಅಪಾಲಜಿ ನಾನು ಎಲ್ಲರ ಪರವಾಗಿ ನಾನು ಕೇಳ್ತೀನಿ ಅಂತ ಹೇಳಿದ್ದೀನಿ.